ಯಾಕಂದ್ರೆ ಈ ಸಂಪನ್ಮೂಲ ನಮ್ಮ ಮಾಲಿಂಗ ಪೂಜಾರಿ ಅಥವಾ ಮಂಜು ಕಿಶಿಗೆ ಹೋಗುದಲ್ಲ, ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಹೊಂದಬೇಕು. ಅರ್ಧಷ್ಟು ಜನ ಹಣ ಕಟ್ಟೋದು, ಅರ್ಧದಷ್ಟು ಜನ ಮಾಫಿಯಾ.
ಜಾಗದಲ್ಲೆಲ್ಲ ಇದು ಮಾಡ್ತಾರೆ ಅವ್ರು.
ಸರ್ವೆ ಮಾಡಿಸ್ಬೇಕು ನೀವು.
ನಾವೇನು ಲೈಸೆನ್ಸ್ ಕೊಟ್ಟಿಲ್ಲ, ಅವ್ರಿಗೆ ಕರೆಂಟ್ ಇಲ್ಲ, ಅದಕ್ಕೆ ನಾವು ಟ್ಯಾಕ್ಸ್
ಆದ್ರೆ ಅವ್ರಿಗೆ ಮಾಫಿ ಮಾಡೋಕಲ್ಲ ನೀವು.
ಕೊಟ್ಟದ್ದು. ಲೈಸೆನ್ಸ್ ಇದ್ದದ್ದು ಅದಕ್ಕೆ ಔಷಧ.
ಹಾಗಾದ್ರೆ ಲೈಸೆನ್ಸ್ ಇಲ್ದಿದ್ದು ಅವ್ರವ್ರ ಮಾಡ್ಕೊಂಡ್ತಾರೆ ಮಾಫಿಯಾ.
ಯಾವ್ದ?
ಅವ್ರವರಷ್ಟಕ್ಕೆ ಅವ್ರ ಅಂಗಡಿ ಕಟ್ಕೊಂತಾರೆ, ವ್ಯಾಪಾರ ಮಾಡ್ತಾರೆ.
ಪಿ ಡಬ್ಲ್ಯೂ ಜಾಗೆಲ್ಲ ಕಟ್ಕೊಂಡಿದ್ದಾರೆ ಅಂತ ಮಾಡೋದು? ಪಿ ಡಬ್ಲ್ಯೂ ನೋಡಕ್ಕೆ ಅದಷ್ಟೇ.
ಅರಿ ಅಲ್ಲ ಸರ್, ನಮ್ಮ ಗ್ರಾಮ ಪ- ನೋಡಲ್ ಅಧಿಕಾರಿಗಳು ಮಾತನಾಡಿ ಸರ.
ಪಿ ಡಬ್ಲ್ಯೂ ಜಾಗದ ಮಾಲೀಕ ಈಗಲ್ಲ, ಹಿಂದಿನ ಕಾಲ ಎಲ್ಲ ಬಲೆ ಉಂಟು.
ಅಲ್ಲ, ನಮ್ಮ ಸಂಪನ್ಮೂಲಗಳನ್ನು ನಾವು ಒಟ್ಟುಗೂಡಿಸಿಕೊಳ್ಬೇಕಾ ಬಿಡಬೇಕಾ ಹೇಳಿ?
ಮನೆ ಒಳಗೆ ಅಂಗಡಿ ಮಾಡ್ಕೊಂಡು ಮನೆ ಕರೆಂಟ್
ನೀನು ಫಸ್ಟ್
ಅದನ್ನು ಹೆಚ್ಚಿಸಿಕೊಂಡು ಇಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗಳನ್ನು ನಡೆಸುವ ಸಲುವಾಗಿ ನಾವು ಕೇಳ್ತಾ ಇರೋದು.
ಪಿ ಡಬ್ಲ್ಯೂ ಜಾಗದಲ್ಲಿ ನೀವು ಹೇಳೋದು ಕರೆಂಟ್ ಕೊಟ್ಟ.
ಅವಕಾಶನೂ ಇಲ್ಲ, ಆದ್ರೆ ವ್ಯಾಪಾರ ಮಾಡಿ ಹಣ ಮಾಡ್ಕೊಂಡು ನೇರ ಹಾ ವ್ಯವಹಾರ ಉದ್ದಿಮೆ ಎಲ್ಲೆಲ್ಲಿ ನಡೀತಾ ಇದೆ ಎಂಬುದನ್ನು ಸರ್ವೆ ಮಾಡಬೇಕು.
ಸರಿ, ಅದನ್ನ ಅದನ್ನ ಸರ್ವೆ ಮಾಡೋದು ಬರ್ಕಣಿ. ಅದು ಬರ್ಕಣಿ ಯಾರನ್ನ.
ಅಲ್ಲ, ನೀವು ಪ್ರತಿಯೊಂದು ಸರ್ವೆ ಮಾಡಿ ಆ ಪಟ್ಟಿ ಕೊಡಿ. ಬಿಟ್ಟೋತಿದ್ರೆ ನಾವು ಕೊಡ್ತೇವೆ ನಿಮ್ಗೆ.
ಪಟ್ಟಿ ಮಾಡಿ ಸಾಮಾನ್ಯ ಸಭೆಯಲ್ಲಿ ಅಂಗೀಕಾರ ಮಾಡಿ ಅವರಿಗೆ ಟ್ಯಾಕ್ಸ್ ವಿಧಿಸುವ ಬಗ್ಗೆ ಕ್ರಮ ಕೈಗೊಳ್ತೇನೆ.
ಆಯ್ತಾಯ್ತು, ಸರಿ. ಮತ್ತೆ ಬೇರೆ
ಯಾವ್ದು?
ಆಯ್ತು, ಮಾಲಿಂಗ ಪೂಜಾರಿ, ನೀವು ಸರ್ವೆ ಮಾಡಿ ಹೇಳಿದ್ದೀರಿ, ನಾವು ಸರ್ವೆ ಮಾಡಿ ಕೊಟ್ಟಿದ್ದೇವೆ ಅಂತ ಹೇಳ್ತೀರಾ? ಅಲ್ಲ, ಸರ್ವೆ ಮಾಡಿದ ಬಗ್ಗೆ ಆಕ್ಷನ್ ಮಾಡೋದು ನೀವು, ನಾವು ಏನ್ ಆಕ್ಷನ್ ಮಾಡ್ತೀರಿ?
ಹೇಳಿ. ಈಗ ಬೇರೆ ಬಂದಿಲ್ಲ ಕೇಳಿ, ಅದನ್ನೇ ಹೇಳ್ಕೊಂಡು ಹೇಳಿಲ್ಲ. ಅದು ಹೇಳೇ ಇಲ್ಲಲ್ಲ ಈಗ. ಇಲ್ಲ, ಹೇಳಿಲ್ಲ, ಸರ್ವೆ ಮಾಡ್ತೀನಿ ಹೇಳಿಲ್ಲ.
ಅಲ್ಲಿ ಎಂತ ಕಟ್ಟಕವ್ರ ಪಾಪ ಅವ್ರಿಗೆ ವ್ಯಾಪಾರ ಬಂದ ಮುನ್ನೂರು ರೂಪಾಯಿ. ದೊಡ್ಡ ಹೋಲ್ಸೇಲ್ ಅಂಗಡಿಗಾರ ಹಾಕಿ, ತೊಂದ್ರೆ ಇಲ್ಲ, ಹೋಲ್ಸೇಲ್ ಅಂಗಡಿಗೆ ಹಾಕಿ, ಸಣ್ಣ ಸಣ್ಣ ಅಂಗಡಿಗೆ
ಹೋಲ್ಸೇಲ್ ಅಲ್ಲ,
ಅಂಗಡಿಗೆಲ್ಲ ಹಾಕ್ಬೇಡಿ, ಅಂಗಡಿಗೆಲ್ಲ ಹಾಕ್ಬೇಡಿ.
ಬೀಡ್ ಅಂಗಡಿ ಅಲ್ಲ ಮಾರ್ರೆ.
ಅಂಗಡಿ ಹಾಕಿರುವುದು ಎಲ್ಲರೂ ಹೊಟ್ಟೆ ಹೊರ್ಕೊಂಬರೆ. ಹಾಗಂತ ನೀವು ಎಲ್ಲ ಪಾಪ ಬಡವ್ರನ್ನೆಲ್ಲ ತೆಗೆದು ತಿನ್ನು ಅವ್ರು ಹೇಳ್ತಾರೆ, ಅವ್ರು ಹಾಕ್ತೀರಿ ಈಗ ಹೇಳ್ತಾರೆ, ನೀವು ಹೇಳ್ರಿ.
ಅಲ್ಲಲ್ಲ, ಈಗ ಮಾರ ನೀ ಎಂತ ಹೇಳ್ತೇನೆ ನೀನು?
ಹಾ, ಯಾವ ಕಾರ್ಖಾನೆ ತೋರಿಸಿ,
ಕಾರ್ಖಾನೆ ಕಾರ್ಖಾನೆ ಇಲ್ಲ ಅಂತ ಹೇಳೋದು ನೀವು.
ಎಲ್ಲಿತ್ತು ಯಾವ ಕಾರ್ಖಾನೆ? ಇಡೀ ಕಾರ್ಖಾನೆ ಹೇಳೋದು ನೀವು. ಹಾ,
ಈಗ ಒಂದು ಚಿಕ್ಕ
ಎಲ್ಲ ಪಾಪ ಏನೋ ಬಡ ಬಡ ಇದ್ದವರಿಗೆಲ್ಲ ಹಾಕ್ತೇವೆ. ನಿಮ್ಮ ಹತ್ರ ಹಾಕ್ಲಿ, ನಮ್ಮ ಬೇಜಾರಿಲ್ಲ. ದೊಡ್ಡ ದೊಡ್ಡ ಪಾರ್ಟಿಯವರಿಗೆಲ್ಲ ಹಾಕ್ಲಿ, ಕೋಟಿ ಗಟ್ಟಲೆ ದುಡುವರಿಗೆ.
ಈಗ ನಾ ಹೇಳುದು ಟ್ಯಾಕ್ಸ್ ಕಟ್ಟುದಿಲ್ಲ ಪಂಚಾಯತಿಗೆ.
ನಾನು ಹೇಳ್ತಾ ಅದು ಪಂಚಾಯತಿ ಯಾಕೆ ಹಾಕ್ತಾರೆ ಅವ್ರು? ಅದು ಹಾಕ್ತಾರೆ, ಅದು ಹಾಕ್ತಾರೆ, ಹಾಗೆ ಹೇಳಿ ನೀವು.